ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತು ಮತ್ತು ನಾಳೆಯ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ತನ್ನಿಂದ ಭೂಮಿ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ ಅಂತ ಭೂಮಿಗೆ ಏನಾದರೂ ಗಿಫ್ಟ್ ತಗೊಂಡು ಹೋಗಬೇಕು ಅಂತ ಹೇಳಿ ಅಜಿತ್ ಯೋಚನೆ ಮಾಡಿ ಬಳೆನ ತಗೊಂಡು ಬಂದು ಎಲ್ಲರ ಮುಂದೆ ಭೂಮಿನ ಕರೆದು ಚಿನ್ನ ಅಂತ ಹೇಳಿ, ನಾನು ನಿನಗೆ ಏನೋ ಗಿಫ್ಟ್ ತಗೊಂಡು ಬಂದಿದ್ದೀನಿ, ಗೆಸ್ ಮಾಡು ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನನಗೆ ಏನು ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡು ಇಲ್ಲಿ ಅಂತ ಹೇಳಿ ಹಸಿರು ಕಲರ್ ಬಳೆನ ತೋರಿಸ್ತಾನೆ. ಆವಾಗ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಭೂಮಿಗೆ ಭೂಮಿಗೆ ಅಜಿತ್ ತನ್ನ ಕೈಯಾರೆ ಕೈಗಳ ಭೂಮಿ ಕೈಗಳಿಗೆ ಬಳೆಯನ್ನ ಹಾಕ್ತಾನೆ. ಅವಾಗ ಅಂಜನಾ ಮಾತ್ರ ತುಂಬಾನೇ ಉರ್ಕೊಳ್ತಾಳೆ. ನಂತರ ಭೂಮಿ ತುಂಬಾನೇ ಖುಷಿಯಾಗಿ ರೂಮ್ ಒಳಗಡೆ ಬಂದು ಕನ್ನಡಿ ಎದುರುಗಡೆ ನಿಂತುಕೊಂಡು ಕೈಯನ್ನು ನೋಡಿ ಹೇಳ್ತಾಳೆ, ಈ ಬಳೆಗಳು ಒಂದು ಮುತ್ತೈದೆಗೆ ಎಷ್ಟು ಸಂತೋಷವನ್ನ ತಂದ್ಕೊಡುತ್ತೆ ಅಲ್ವಾ? ಅದರಲ್ಲೂ ಗಂಡಾದವನು ಹೆಂಡತಿಗೆ ಬಳೆ ತಂದುಕೊಟ್ರೆ ಅವಳ ಖುಷಿಗೆ ಪಾರವೇ ಇಲ್ಲ. ಒಂದು ಹೆಣ್ಣಿಗೆ ಬಳೆ, ಕಾಲುಂಗುರ, ಮೂಗುತಿ, ಮಾಂಗಲ್ಯ ಇವೆಲ್ಲವೂ ಅವಳಿಗೆ ಸೌಭಾಗ್ಯವಾಗಿರುತ್ತೆ. ಹಾಗೆ ಹಾಗೆ ಇವೆಲ್ಲದಕ್ಕೂ ತಾಳಿ ಕಟ್ಟಿದ ಗಂಡನೇ ವಾರಸುದಾರ ಆಗಿರ್ತಾನೆ. ಆದ್ರೆ ನನ್ನ ಹಣೆ ಬರಹ ನೋಡಿ, ಇವೆಲ್ಲವೂ ಇದ್ರೂ ಸಹಿತ ನಾನು ಮುತ್ತೈದೆಯಾಗಿ ಹೊರಗಿನ ಪ್ರಪಂಚಕ್ಕೆ ಕಂಡ್ರೂ ಸಹಿತ ನನಗೆ ಇದಕ್ಕೆ ವಾರಸುದಾರರು ಮಾತ್ರ ನಾನೇ ಆಗಿರ್ತೀನಿ. ನಾ ತಾಳಿ ಕಟ್ಟಿದ್ದು ಅಜಿ ಸಾಹೇಬ್ರೆ, ಆದ್ರೂ ನೋಡೋರ ಕಣ್ಣಿಗೆ ಮಾತ್ರ ಅವರು ನನ್ನ ಗಂಡ. ಆದ್ರೆ ನನಗ್ ಮಾತ್ರ ಅವರು ಒಂದು ವರ್ಷದ ಮಟ್ಟಿಗೆ ಮಾತ್ರ ಗಂಡನಾಗಿರ್ತಾನೆ. ಆದ್ರೆ ಮುಂದಿನ ಜೀವನ ಹೇಗೆ, ಮುಂದೆ ನನ್ನ ಜೀವನ ಯಾವ ರೀತಿಯಾಗಿ ನಡೆಯುತ್ತೆ ಅಂತ ಅಂದ್ಕೊಂಡ್ರೆ ನನ್ಗೆ ಇವಾಗ್ಲೇ ಜೀವೆಲ್ಲ ಗುಡುಗುಡು ಅನ್ನುತ್ತೆ. ದೇವ್ರೆ, ನನ್ನ ಹಣೆ ಬರನ ನೀನು ಏನಂತ ಬರ್ದಿದ್ದೀಯಾ? ಹುಟ್ಟಿದಾಗ್ಲೇ ಹೆತ್ತ ಅಪ್ಪ ಅಮ್ಮನ ಮುಖ ನೋಡಿಲ್ಲ, ಯಾ ಯಾರೋ ನನ್ನನ್ನು ಸಾಕಿ ಅವರಿಗೆ ಅಪ್ಪ ಅಮ್ಮ ಅಂತ ಹೇಳಿ ಅವ್ರ ಜೊತೆ ಬದುಕ್ತಾ ಇದ್ದೀನಿ. ಆದ್ರೆ ಅಲ್ಲೂ ಕೂಡ ನನಗೆ ಅಪ್ಪ ಅಮ್ಮ ಅಂತ ಹೇಳಿ ನನ್ನವರು ಅಂತ ಹೇಳಿ ಇರಲಿಲ್ಲ. ಇವಾಗ ಗಂಡ ಅಂತ ಹೇಳಿ ಹೇಳಲಿಕ್ಕೆ ಮಾತ್ರ ಗಂಡ ಅಂತ ಇದ್ದಾರೆ, ಅದು ಕೂಡ ಒಂದು ವರ್ಷದ ಮಟ್ಟಿಗೆ ಮಾತ್ರ. ಆದ್ರೆ ಆ ಗಂಡ ಅಂತ ಹೇಳಿ ಹೆಂಡತಿಯಾಗಿ ಯಾವುದೇ ಅಧಿಕಾರನ ಚಲಾಯಿಸುವ ಹಾಗಿಲ್ಲ, ಯಾಕೆಂದ್ರೆ ಇದು ಒಂದು ವರ್ಷದ ಮಟ್ಟಿಗೆ ಮಾತ್ರ. ನನಗೂ ಗಂಡ, ಹೆಂಡತಿ, ಮಕ್ಕಳು, ಸಂಸಾರ ಅಂತ ಹೇಳಿ ಮನ್ಸು ಆಸೆ ಇರುತ್ತೆ ಅಲ್ವಾ? ನನಗೂ ಒಂದು ಮನಸ್ಸು ಇದೆ ಅಲ್ವಾ? ಆದ್ರೆ ಆ ಮನಸ್ಸಿಗೆಲ್ಲ ನಾನು ಬೀಗ ಹಾಕೊಂಡು ಸುಮ್ಮನೆ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದ ಹಾಗೆ ಬದುಕಬೇಕು. ಇದು ಒಂದು ಜೀವನನ. ಈ ಬಳೆಗಳ ಸ ಶಬ್ದ ಕೇಳಿ ನಾನು ಪ್ರತಿ ಕ್ಷಣ ದುಃಖ ಪಡುವುದ ಅಥವಾ ಈ ಬಳೆಗಳು ನನ್ನ ಕೈಯಲ್ಲಿ ಇದೆ ಅಲ್ಲ ಇದೆ ಅಲ್ವಾ ಅಂತ ಹೇಳಿ ಖುಷಿ ಪಡುವುದು ಯಾವುದಂತಲೇ ಗೊತ್ತಾಗೋದಿಲ್ಲ. ಏನೇ ಆಗಲಿ ಕ್ಷಣಿಕ ಖುಷಿಗಿಂತ ಆ ಖುಷಿ ಇಲ್ಲದೆ ಇರುವುದೇ ಒಳ್ಳೆಯದು. ಹಾಗಾಗಿ ಈ ಬಳೆಗಳನ್ನು ನಾನು ನನ್ನ ಕೈಯಾರೆ ತೆಗೆದಿಡ್ತೀನಿ ಅಂತ ಹೇಳಿ ಭೂಮಿ ಬಳೆಗಳನ್ನು ತೆಗಿಲಿಕ್ಕೆ ಹೋಗ್ತಾಳೆ. ಆವಾಗ ಅಜಿತ್ ಅಲ್ಲಿಗೆ ಬಂದು, ಏನು ಮಾಡ್ತಿದ್ದೀಯಾ ಭೂಮಿ, ಯಾಕೆ ಕೈಗಳಿಂದ ಬಳೆಗಳನ್ನು ತೆಗಿತಾ ಇದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನು ಮಾಡಲಿ ಸಾಹೇಬ್ರೆ, ಸುಮ್ಮನೆ ಈ ಬಳೆಗಳ ನಾದದಿಂದ ನಾನು ಕ್ಷಣಿಕವಾಗಿ ಖುಷಿ ಪಡ್ಬೋದು ಅಷ್ಟೇ, ಹಾಗಾಗಿ ನಾನು ಈ ಬಳೆಗಳನ್ನು ತೆಗೆದಿಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಮಾಡಲಿ ಭೂಮಿ, ಇದನ್ನೆಲ್ಲ ನೀನು ಅನುಸರಿಸ್ಕೊಂಡು ಹೋಗಲೇಬೇಕು. ಯಾಕಂತ ಹೇಳಿದರೆ ಇವೆಲ್ಲವೂ ಕೂಡ ನಾವು ನೋಡುವವರ ಕಣ್ಣಿಗೆ ಒಂದು ವರ್ಷದ ಮಟ್ಟಿಗೆ ಗಂಡ ಹೆಂಡತಿ ಆದಾಗ ಇದನ್ನೆಲ್ಲ ನಾವು ಮಾಡಲೇಬೇಕಾಗುತ್ತೆ. ಈ ಬಳೆಗಳನ್ನು ನೀನು ತೊಡ್ಕೊಂಡಾಗ ಮಾತ್ರ ನಿನಗೆ ನೋವಾಗಿದೆ ಅಂತ ಅಂದ್ಕೊಳ್ಬೇಡ. ಈ ಬಳೆಗಳನ್ನು ಹಾಕುವಾಗ ನಾನೆಷ್ಟು ನೊಂದ್ಕೊಂಡಿದ್ದೀನಿ ಅಂತ ಹೇಳಿ ಅದು ಗೊತ್ತಾ ನಿನಗೆ ಅಂತ ಅಳ್ತಾನೆ. ಆವಾಗ ಭೂಮಿಗೆ ಅಜಿತ್ನ ನೋಡಿ ತುಂಬಾನೇ ಬೇಜಾರಾಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ನಾನು ಎಷ್ಟು ಸ್ವಾರ್ಥಿ ಅಲ್ವಾ ಭೂಮಿ, ನನ್ನ ಖುಷಿ, ನನ್ನ ಸಂತೋಷ, ನನ್ನ ಸ್ವಾರ್ಥಕ್ಕಾಗಿ ನಾನು ನಿನ್ನ ಜೀವನ ಬಲಿ ತಗೊಳ್ತಾ ಇದ್ದೀನಿ, ನಿನ್ನ ಜೀವನನ ಹಾಳು ಮಾಡ್ತಾ ಇದ್ದೀನಿ ಅಲ್ವಾ ಅಂತ ಹೇಳಿ ಮತ್ತೆ ಅರಗಂಟಲಲ್ಲಿ ಅಳ್ತಾ ಹೇಳ್ತಾನೆ. ಆವಾಗ ಭೂಮಿಗೆ ಬೇಜಾರಾಗಿ, ಇಲ್ಲ ಸಾಹೇಬ್ರೆ, ನಿಮ್ಮ ಬಾಯಿಂದ ಯಾವುದೇ ಕಾರಣಕ್ಕೂ ಇಂಥ ಮಾತನ್ನು ಬ ಮಾತು ಬರಬಾರ್ದು, ನೀವು ಸ್ವಾರ್ಥಿ ಅಲ್ಲ, ಹಾಗೆ ನೋಡುವುದಾದ್ರೆ ನಾನು ಕೂಡ ಸ್ವಾರ್ಥಿನೇ ಅಲ್ವಾ, ನಿಮ್ಮ ಖುಷಿಗೋಸ್ಕರ ನೀವು ಮಾಡಿದ್ರಿ, ನನ್ನ ಶಾಂತಿ ಸಮಾಧಾನಕ್ಕೋಸ್ಕರ, ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಇದಕ್ಕೆ ಒಪ್ಕೊಂಡೆ ಅಲ್ವಾ, ನನ್ನ ಒಪ್ಪಿಗೆಯಿಂದ ಮಾತ್ರ ಅಲ್ವಾ ನೀವು ಇದಕ್ಕೆ ಈ ಕೆಲಸ ಮಾಡಲಿಕ್ಕೆ ಒಪ್ಕೊಂಡಿರೋದು ಅಂತ ಹೇಳಿದಾಗ ಅಜಿತ್ ಸುಮ್ಮನಾಗ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಭೂಮಿ ಒಂದು ಕೆಲಸ ಮಾಡು, ನೀನು ಈ ಬಳೆನ ನೀನು ನಾನು ಹಾಕಿದ್ದು ಅಂತ ಅಂದ್ಕೊಂಡು ಅಂದ್ಕೊಳ್ಬೇಡ, ಯಾರೋ ನನ್ನ ಕೈಗೆ ಬಳೆಗಳು ಹಾಕಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನಾಗು ಅಂತ ಹೇಳಿದಾಗ ಭೂಮಿ ತಟ್ಟಂತ ಅಜಿತ್ನ ಬಳೆಗಾರರ ಬಳೆಗಾರನಾಗಿ ಇಮ್ಯಾಜಿನ್ ಮಾಡ್ಕೊಳ್ತಾಳೆ. ನಂತರ ಅಜಿತ್ನ ವೇಷಭೂಷಣ ನೋಡಿ, ಅವನು ವ್ಯಾಪಾರ ಮಾಡ್ತಿರುವ ರೀತಿ ನೋಡಿ ಗಟ್ಟಿಯಾಗಿ ನಗಾಡ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ, ಯಾಕೆ ನ ಇಷ್ಟೊಂದು ನಗಾಡ್ತಿದ್ಯಾ, ನೀನು ಇಷ್ಟು ಖುಷಿಯಾಗಿರೋದನ್ನ ನೋಡ್ಲಿಕ್ಕೆ ನನಗೆ ತುಂಬಾನೇ ಖುಷಿಯಾಗ್ತಿದೆ ಭೂಮಿ ಅಂತ ಹೇಳಿ ಅಜಿತ್ ಕೂಡ ನಗಾಡ್ತಾನೆ. ನಂತರ ಭೂಮಿ ಹೇಳ್ತಾಳೆ, ನಾನು ಯಾಕೆ ನಗಾಡ್ದೆ ಗೊತ್ತಾ ಸಾಹೇಬ್ರೆ, ನೀವ್ ಹೇಳಿದ್ರಲ್ಲ ಈ ಬಳೆಗಳನ್ನು ಹಾಕಿದ್ದು ಬೇರೆ ಯಾರು ಅಂತ ಅಂದ್ಕೊ ಅಂತ ಹೇಳಿ, ಹಾಗಾಗಿ ನಾನು ನಿನ್ನ ನಿಮ್ಮನ್ನ ಬಳೆಗಾರನಾಗಿ ಯೋಚನೆ ಮಾಡಿದೆ, ನನಗೆ ತುಂಬಾ ಅಂದ್ರೆ ತುಂಬಾ ನಗು ನಗು ಬಂತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರ್ಲಿ ಭೂಮಿ, ಆ ಮೂಲಕನಾದ್ರೂ ನಿನ್ನ ಮುಖದಲ್ಲಿ ನಗು ಬಂತಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳಿದಾಗ ಅಜಿತ್ ಭೂಮಿ ಹೇಳ್ತಾ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನೀವು ಆ ವೇಷಭೂಷಣದಲ್ಲಿ ಇರಬಾರ್ದು, ಅದು ನಿಮಗೆ ಸೂಟ್ ಆಗೋದಿಲ್ಲ, ನೀವೇನೇ ಇದ್ರೂ ಬೂಟು ಯೂನಿಫಾರ್ಮ್ ಹಾಕೊಂಡು ಅದೇ ಪೊಲೀಸ್ ಗೆಟಪ್ಪಲ್ಲೇ ಇರಬೇಕು, ಅದೇ ನಿಮಗೆ ಚಂದ, ಹಾಗೆ ನಾನು ಕೂಡ ಅದನ್ನೇ ನೋಡ್ಲಿಕ್ಕೆ ಇಷ್ಟಪಡ್ತೀನಿ, ನೀವು ಅದರಲ್ಲಿ ಯಾವಾಗಲೂ ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ಅಜಿತ್ಗೆ ತುಂಬಾನೇ ಖುಷಿಯಾಗುತ್ತೆ. ಹಾಗೆ ಭೂಮಿನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾನೆ. ನಂತರ ಹೀಗೆ ಅಜಿತ್ ಮತ್ತೆ ಭೂಮಿ ಮಾತಾಡ್ತಿರ್ಬೇಕಾದ್ರೆ ಅಜಿತ್ಗೆ ಒಂದು ಕಾಲ್ ಬರುತ್ತೆ. ಆವಾಗ ನೋಡಿದ್ರೆ ಸದಾನಂದ ಆಗಿರ್ತಾನೆ. ನಂತರ ಅಜಿತ್ ಸದಾನಂದ್ ಜೊತೆ ಮಾತಾಡಿದಾಗ, ಸಾಹೇಬ್ರೆ ನೀವು ಕೊಟ್ಟಿದ್ರಲ್ಲ ಆ ನಂಬರ್ ಅಂಜನಾ ಮೇಡಮ್ದಲ್ವಾ, ಆ ನಂಬರ್ಗೆ ಎರಡು ದಿನದಿಂದ ಒಂದು ನಂಬರದಿಂದ ಕಾಲ್ ಬಂದಿದೆ, ಪದೇ ಪದೇ ಕಾಲ್ ಬಂದಿದೆಯಲ್ಲ, ಆ ನಂಬರ್ ಯಾರದಂತ ಗೊತ್ತಾಗಿದೆ, ನಾನು ನಿಮಗೆ ನಂಬರ್ ಕಳಿಸಿದ್ದೀನಿ ನೋಡಿ ಅಂತ ಹೇಳ್ತಾನೆ. ನಂತರ ಅಜಿತ್ ಆ ನಂಬರನ್ನು ನೋಡಿ ಭೂಮಿಗೆ ಹೇಳ್ತಾನೆ, ಆ ಭೂಮಿ ನೀನು ಅಂಜನಾನ ನಂಬರ್ ಚೆಕ್ ಮಾಡಲಿಕ್ಕೆ ಹೇಳಿದ್ದೆ ಅಲ್ವಾ, ಆ ನಂಬರ್ಗೆ ಎರಡು ದಿನದಿಂದ ಒಂದು ಪದೇ ಪದೇ ನಮ್ಮ ಕಾಲ್ ಬಂದಿದೆ ಒಂದು ನಂಬರ್ದಿಂದ, ಅದು ಯಾರದಂತ ಹೇಳಿ ಇಷ್ಟರಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ನಂತರ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಆ ನಂಬರ್ ಯಾರ್ದು ಅಂತ ಗೊತ್ತಾದ್ರೆ ಅವರಿಗೆ ತೊಂದರೆ ಕೊಡ್ತಿರುವವರು, ಬ್ಲ್ಯಾಕ್ ಮೇಲ್ ಮಾಡ್ತಾ ಇರುವವರು ಯಾರು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಸರಿ ಹಾಗಾದ್ರೆ ಅದು ಯಾರ್ದು ಅಂತ ಹೇಳಿ ನಾನು ಇವತ್ತೇ ನಿನಗೆ ಹೇಳ್ತೀನಿ ಅಂತ ಹೇಳಿ ಹೊರಡ್ತಾನೆ. ನಂತರ ಮನೆಯಲ್ಲಿ ಭೂಮಿ, ಸಂಗೀತ, ದೇವಯಾನಿ, ಅಂಜನಾ, ಅಜ್ಜಿ ಎಲ್ಲರೂ ಕೂಡ ಖುಷಿಯಾಗಿ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಅಜಿತ್ ಹೊರಗಡೆಯಿಂದ ಬಂದು ಅಂಜನಾ ಅಂಜನಾ ಅಂತ ಕೂಗ್ತಾನೆ. ಆವಾಗ ಅಂಜನಾ ಯಾಕೆ ಕರೀತಿದ್ದಾನೆ ಕರೀತಿದ್ದಾನೆ ಅಜಿತ್ ಅಂತ ಹೇಳಿ ಎಲ್ಲರೂ ಕೂಡ ಹೊರಗಡೆ ಬರ್ತಾನೆ. ಈ ಕಡೆ ಅಜಿತ್ ಆಕಾಶ್ ಕೈ ಹಿಡ್ಕೊಂಡು ಒಳಗಡೆ ಬರ್ತಾನೆ. ಆವಾಗ ಅಂಜನಾಗೆ ಆಕಾಶ್ನ ನೋಡಿ, ಆಕಾಶ್ ಅಜಿತ್ ಜೊತೆ ಇರೋದನ್ನು ನೋಡಿ ತುಂಬಾನೇ ಶಾಕ್ ಆಗ್ತಾಳೆ. ಏನಾದರೂ ಇವನು ಅಜಿತ್ ಹತ್ರ ಬಾಯಿ ಬಿಟ್ಬಿಟ್ನಾ, ಮುಂದೇನು ಮಾಡೋದು ದೇವ್ರೆ, ಇವಾಗ ನನ್ನ ಮತ್ತೆ ಈ ಆಕಾಶ್ ಬಗ್ಗೆ ಎಲ್ಲನೂ ಗೊತ್ತಾಯಿತು, ನನ್ನ ಕನಸು ಅಜಿತ್ನ ಮದುವೆ ಆಗೋ ಕನಸೆಲ್ಲ ಇಲ್ಲಿಗೆ ಮಣ್ಪಾಲಾಗುತ್ತೆ, ಹಾಗೆ ಅಮ್ಮನ ಕನಸು ಕೂಡ ನುಚ್ಚು ನೂರಾಗುತ್ತೆ ಅಂತ ಕಾಣುತ್ತೆ, ಏನು ಮಾಡಲಿ ದೇವ್ರೆ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಂಜನಾ ಇವನು ಯಾರು ಅಂತ ಹೇಳಿ ನೀನೇ ಹೇಳ್ತೀಯಾ ಅಥವಾ ನಾನೇ ನನ್ನ ಪೊಲೀಸ್ ಸ್ಟೈಲಲ್ಲಿ ಬಾಯಿ ಬಿಡಿಸ್ಲಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಯಾರು ಅಜಿತ್, ಯಾಕೋ ಅಂಜನಾನ ಕೇಳ್ತಾ ಇದ್ದೀಯಾ, ಇವನು ಯಾರು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೇಳು ಅಂಜನಾ ನೀನೇ ಹೇಳ್ತೀಯಾ ನಾನು ಬಾಯಿ ಬಿಡಿಸ್ಲಾ ಅಂತ ಕೇಳಿದಾಗ ಅಂಜನಾ ಹೇಳ್ತಾಳೆ, ಅದು ಅದು ನನ್ನ ಬಾಯ್ ಫ್ರೆಂಡ್ ಅಂತ ಹೇಳುವಷ್ಟರಲ್ಲಿ ಆ ಆಕಾಶ್ ಹೇಳ್ತಾನೆ, ಇವಳಿಗೆ ಹೇಳಲಿಕ್ಕೆ ಬಿಟ್ಟರೆ ಇವಳು ಮತ್ತೆ ಏನಾದರೂ ಸುಳ್ಳು ಹೇಳಿ ಅಜಿತ್ನ ನಂಬಿಸ್ತಾನೆ ಅಂತ ಹೇಳಿ ನಾನೇ ಹೇಗಾದರೂ ಇದನ್ನು ಸತ್ಯ ಹೇಳಬೇಕು ಅಂತ ಹೇಳಿ ಆಕಾಶ್ ಹೇಳ್ತಾನೆ, ನಾನೇ ಹೇಳ್ತೀನಿ ಸರ್, ನಾನು ಇವಳನ್ನ ತುಂಬಾನೇ ಇಷ್ಟಪಡ್ತಿದ್ದೆ, ಹಾಗೆ ಇವಳು ಕೂಡ ನನ್ನನ್ನು ತುಂಬಾನೇ ಇಷ್ಟಪಡ್ತಿದ್ಲು, ನಾವಿಬ್ರು ಫಾರಿನಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮಿಬ್ಬರಿಗೆ ಲವ್ ಸ್ಟಾರ್ಟ್ ಆಯಿತು, ಆದರೆ ಇವಳು ಅಜ್ಜಿಗೆ ಹುಷಾರಿಲ್ಲ, ನಾನು ಊರಿಗೆ ಹೋಗಿ ಇಂಡಿಯಾಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ದವಳು ಮತ್ತೆ ಪತ್ತೆನೇ ಇರಲಿಲ್ಲ, ನನಗೆ ಕಾಲ್ ಸಹ ಮಾಡಲಿಲ್ಲ, ಇವಾಗ ನೋಡಿದರೆ ನಾನು ಹಾಗೆ ಹೀಗೆ ಅಂತ ಹೇಳಿ ಕತೆ ಕಟ್ತಿದ್ದಾಳೆ, ಅದಕ್ಕೋಸ್ಕರ ನಾನು ಅವಳಿಗೆ ಕಾಲ್ ಮಾಡಿರೋದು ಅಂತ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ, ಆಕಾಶ್ನ ಅಜಿತ್ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾನೆ, ಅಥವಾ ಅಜಿತ್ಗೆ ಅಗ್ ಅಜಿತ್ ಆಕಾಶ್ ಮತ್ತು ಅಂಜನಾನಿಗೆ ಮದುವೆ ಮಾಡಲು ಒಪ್ಕೊ ಮದುವೆ ಮಾಡಿಸ್ತಾನ, ಅಥವಾ ದೇವಯಾನಿ ಮತ್ತು ಅಂಜನಾ ಸೇರಿಕೊಂಡು ಇದಕ್ಕೆ ಮತ್ತೇನಾದರೂ ಪ್ಲ್ಯಾನ್ ಮಾಡಿ ಮದುವೆನ ಮುಂದೆ ಹಾಕ್ತಾ ಮುಂದಕ್ಕೆ ಹಾಕ್ತಾನ, ಅಥವಾ ಅಜಿತ್ನೇ ಅವರಿಬ್ಬರನ್ನ ಮುಂದೆ ನಿಂತು ಮದುವೆ ಮಾಡಿಸ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡಿ.